ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋನ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇಷ್ಟೊತ್ತಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡ್ತಿದ್ದೀರಾ? ನಾವು ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಯುಗಾದಿ ಹಬ್ಬ ಆಗಿ ಐದು ದಿನಕ್ಕೆ ಜಾತ್ರೆ ನಡೆಯುತ್ತೆ. ಅದಕ್ಕೆ ಅಂತ ಈಗ ನನ್ನ ಚಿಕ್ಕಮ್ಮ ಹಾಗೆ ನನ್ನ ಮಗಳು ಎಲ್ಲ ಬಂದಿದ್ದರು ಬೆಂಗಳೂರಿಂದ. ಹಾಗೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಾವನ ಮಗ ಎಲ್ಲರೂ ಕೂಡ ಈಗ ಒಟ್ಟಿಗೆ ನಮ್ಮ ಊರ ಕಡೆ ಹೊರಟಿದ್ದೀವಿ. ಎಂಟ್ರಿ ಆಗ್ತಿದ್ದಂಗೆ ಊರಿಗೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬಾ ಚೆನ್ನಾಗಿ ಡೆಕೋರೇಷನ್ನ ಮಾಡಿದರು. ನಾವು ಹಿಂದಿನ ದಿನ ಜಾತ್ರೆ ನಡೆಯೋ ಹಿಂದಿನ ದಿನ ನಾವು ಊರಿಗೆ ಹೋಗಿದ್ದು. ಇನ್ನೂ ಸ್ವಲ್ಪ ಬೇಗನೆ ಹೋಗಬೇಕಿತ್ತು, ಬಟ್ ಮನೆಯವ್ರಿಗೆ ಮ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಮುಗಿಸ್ಕೊಂಡು ಹೊರಡೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಓ ಅಷ್ಟೊತ್ತಿಗೆ ಹೋಗಿದ್ದಕ್ಕೂ ನಮಗೆ ಈ ಥರ ಎಲ್ಲ ನೋಡೋದಕ್ಕೆ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಸಿಕ್ತು. ಹಾಗೆ ದೇವಸ್ಥಾನದ ಮುಂದೆ ದೇವರ ಮೆರವಣಿಗೆ ಕೂಡ ಮಾಡ್ತಿದ್ರು. ಅದೇ ಟೈಮಲ್ಲಿ ದೇವರ ದರ್ಶನ ಕೂಡ ಚೆನ್ನಾಗಾಯಿತು. ಹೋಗ್ತಿದ್ದಂಗೆ ನಾವು ಇನ್ನೊಂದು ಐದು ನಿಮಿಷ ಮಿಸ್ ಆಗಿದ್ರೂ ನಮಗೆ ದರ್ಶನ ಸಿಗ್ತಾ ಇರಲಿಲ್ಲ. ಕರೆಕ್ಟ್ ಟೈಮಿಗೆ ಅಲ್ಲಿಗೆ ಹೋದ್ವಿ. ದೇವಸ್ಥಾನದ ಮುಂದೆ ದೇವ್ರನ್ನ ಮೆರವಣಿಗೆ ಎಲ್ಲ ಮಾಡ್ತಿದ್ರು. ನೈಟೆಲ್ಲ ಪೂಜೆಗಳೆಲ್ಲ ನಡೀತಾ ಇರುತ್ತೆ. ರಥೋತ್ಸವ ಇರೋದು ನಾಳೆ. ಹೇಗೆಲ್ಲ ಆಯಿತು ಅಂದ್ಬಿಟ್ಟು ಅದನ್ನು ಕೂಡ ಶೇರ್ ಮಾಡ್ತೀನಿ. ಮನೆಗೆ ಬಂದು ಅಮ್ಮ ಅಡುಗೆ ಎಲ್ಲ ಮಾಡಿದರು. ಊಟ ಮಾಡಿ ಬೇಗನೆ ಮಲ್ಕೊಂಬಿಟ್ವಿ. ಬೆಳಿಗ್ಗೆ ಬೇಗನೆ ಎದ್ದು ಈಗ ಅಡುಗೆಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ಈ ಜಾತ್ರೆಗೆ ಮತ್ತು ಮಾರ್ನಮಿ ಹಬ್ಬ ಟೈಮಲ್ಲಿ ಮನೆಗೆ ನೆಂಟರುಗಳೆಲ್ಲ ಬರೋದು. ಹಂಗಾಗಿ ಈ ಸಲ ಒಬ್ಬಟ್ಟು ಊಟನ ಕ್ಯಾನ್ಸಲ್ ಮಾಡಿ, ಅಂದರೆ ಒಬ್ಬಟ್ಟು ಸೇಮ್ ಪ್ರೊಸೀಜರೇ ಇದು ಕೂಡ, ಸ್ವಲ್ಪ ಚೇಂಜ್ ಇರುತ್ತೆ ಅಷ್ಟೇ. ಹೂರ್ಣ ಎಲ್ಲ ಮಾಡಿಕೊಂಡು ಈ ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರೆ ಕರ್ಗಡುಬು ಅಂದ್ಬಿಟ್ಟು. ಈ ಥರ ಮೈದಾ ಹಿಟ್ಟನ್ನು ಪೂರಿ ಟೈಪಲ್ಲಿ ಹೊಸ್ತು ಅದರೊಳಗಡೆ ಹೂರ್ಣನ ತುಂಬಿ ಇದನ್ನು ಎಣ್ಣೆಯಲ್ಲಿ ಕರಿಯೋವಂಥದ್ದು. ಈ ಸಲ ಈ ಥರ ಮಾಡಿಬಿಡೋಣ, ಒಬ್ಬಟ್ಟು ಬೇಡ ಅಂತ ಅಂದ್ಕೊಂಡು ಈ ಥರ ಮಾಡ್ತಾಯಿದ್ದೀವಿ. ಯುಗಾದಿ ಹಬ್ಬ ಆಗಿನ್ನೂ ಐದು ದಿನ ಆಗಿರುತ್ತಲ್ಲ ಅಷ್ಟೇ, ಎಲ್ಲರ ಮನೆಯಲ್ಲೂ ಒಬ್ಬಟ್ಟು ಮಾಡಿರ್ತಾರೆ. ಈ ಸಲ ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಈ ಥರ ಅಂದ್ಬಿಟ್ಟು ಅಮ್ಮ ಮತ್ತು ನಾನು ಪ್ಲ್ಯಾನ್ ಮಾಡಿ ಈ ಥರ ಮಾಡ್ಕೊಂಡ್ವಿ. ಇದು ಅಷ್ಟೇ ತುಂಬಾ ಚೆನ್ನಾಗಾಗಿರುತ್ತೆ. ಈಗ ಬಿಸಿಲು ಜಾಸ್ತಿ ಇರೋದ್ರಿಂದ ಒಬ್ಬಟ್ಟೆಲ್ಲ ಒಣಗೋಗುತ್ತೆ ನಾವು ಊಟ ಮಾಡೋ ಅಷ್ಟರಲ್ಲಿ, ಬೇಡ. ಹಾಗೆ ಕೆಲವೊಂದೆಲ್ಲ ಕಿತ್ತೋಗೋ ಚಾನ್ಸು ಇರುತ್ತೆ, ಹಂಗಾಗಿ ಬೇಡ. ಇದಾದರೆ ನೋಡಿ ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ. ನಾವು ಯಾವ ರೀತಿ ಬೇಯಿಸಿ ಎತ್ತಿಟ್ಕೊಂಡಿರ್ತೀವೋ ಅದೇ ಥರನೇ ಇರುತ್ತೆ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಕಾಯಲ್ಲೆಲ್ಲ ಮಾಡಿದ್ರೆ ಅದ್ರ ಜೊತೆಯೂ ಕೂಡ. ಹಾಗೆ ಒಬ್ಬಟ್ಟು ಸಾಂಬಾರು ಕೂಡ ರೆಡಿ ಆಯಿತು. ಬೆಳಗ್ಗೆ ನಾಲ್ಕೂವರೆಗೆ ಎದ್ದು ಅಡುಗೆ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮಧ್ಯಾಹ್ನ ಒಂದು ಗಂಟೆ ಅಷ್ಟೊತ್ತಿಗೆ ನಾವು ಕೂಡ ಎಲ್ಲ ರಥೋತ್ಸವ ನೋಡೋದಕ್ಕೆ ಹೋಗಬೇಕು. ಅಡುಗೆಗಳೆಲ್ಲ ಹಾಗೆ ಆಗ್ತಾಯಿತ್ತು, ಸ್ವಲ್ಪ ಸ್ವಲ್ಪನೆಲ್ಲ ಮಾಡ್ಕೊತಿದ್ವಿ. ಹಾಗೆ ನಮ್ಮ ಚಿಕ್ಕಮ್ಮ ಒಂದು ಸ್ವಲ್ಪ ಹೇರ್ ಕಟ್ ಮಾಡಿಬಿಟ್ಟು ಕಲರ್ ಹಾಕ್ಕೊಡು ಅಂತ ಕೇಳಿದ್ರು ಅವರು. ಸ್ವಲ್ಪ ವೈಟ್ ಹೇರ್ಸು ಸ್ಟಾರ್ಟ್ ಆಗಿದೆ ಈಗ, ಹಾಗಾಗಿ ಕಲರ್ನ ಹಾಕ್ತಾಯಿದ್ದೀನಿ. ಇದು ಅವ್ರಾಗ ಅವರೇ ಹಾಕ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಈ ಒಳಗಡೆ ಎಲ್ಲ ಕವರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಹಂಗಾಗಿ ಈಗ ಊರಿಗೆ ಬಂದಿದ್ರಲ್ಲ ಅಂದ್ಬಿಟ್ಟು ಇಲ್ಲೇ ಹಾಕಿ ಕೊಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು. ಹಬ್ಬ ಅಂತ ಬಂದರೆ ಮನೆಗಳಲ್ಲಿ ಎಷ್ಟು ಕೆಲಸ ಇರುತ್ತೆ ಅಲ್ವಾ, ಯಾರು ಎಷ್ಟು ಜನ ಮಾಡಿದ್ರು ಸಾಕಾಗೋದೇ ಇಲ್ಲ. ಒಂದು ಕಡೆ ಅಡುಗೆ ಕೂಡ ಎಲ್ಲ ಆಗ್ತಾಯಿತ್ತು. ಹಾಗೆ ಇಲ್ಲಿ ಅಮ್ಮ ಆರತಿ ಕೂಡ ರೆಡಿ ಮಾಡ್ತಿದ್ದಾರೆ. ಮನೆಯಲ್ಲೇ ಆರತಿ ಮಾಡಿ ಆ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ಹಾಗೆ ಹೊರಗಡೆ ತೊಗೊಂಡೋಗಿ ಎದುರೊಪ್ಪಿಸಿ ಬರೋವಂಥದ್ದು. ನಮ್ಮ ಅಜ್ಜಿ ತಾತನ ಕಾಲದಿಂದ ಇದೇ ಥರ ಅವ್ರು ನಡ್ಸ್ಕೊಂಬಂದಿದ್ದಾರೆ. ಹಾಗೆ ಅಮ್ಮನೂ ಕೂಡ ಇವಾಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಪೂಜೆ ಎಲ್ಲ ಆಯಿತು. ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಎಲ್ಲರದ್ದು ಸ್ನಾನ ಎಲ್ಲ ಆಗಿ ಒಟ್ಟಿಗೆ ಎಲ್ಲರೂ ಕೂತ್ಕೊಂಡು ಊಟ ಮಾಡಿಕೊಂಡು ಆಮೇಲೆ ಜಾತ್ರೆಗೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ಪ್ರತಿ ವರ್ಷ ಇದೇ ಥರನೇ ಮಾಡೋದು. ಲಾಸ್ಟ್ ಇಯರು ಕೂಡ ನಾನು ವೀಡಿಯೋನ ಶೇರ್ ಮಾಡಿದ್ದೆ, ಯಾರು ನೋಡಿದ್ದೀರಾ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಇಲ್ಲೇ ಮನೆ ಹತ್ರನೇ ದೇವರಿಗೆ ಎದುರೊಪ್ಪಿಸಿ ಎಲ್ಲರೂ ಊಟ ಮಾಡಿಕೊಂಡು ಜಾತ್ರೆಗೆ ಹೋಗೋಕ್ಕೆ ರೆಡಿ ಆಗ್ತೀವಿ. ಅಷ್ಟ್ರಲ್ಲಿ ಮಗಳು ಸ್ನಾನ ಎಲ್ಲ ಆಗಿತ್ತು, hairstyle ಮಾಡಿಕೊಡು ಅಂದ್ಲು, ಹಂಗೆ hairstyle ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು, ಯಾ ಯಾವ ಥರ hairstyle ಮಾಡ್ಕೊಳ್ಳೋದು, ಯಾವ ಡ್ರೆಸ್ ಹಾಕ್ಕೊಳ್ಳೋದು ಅಂತ ಟೆನ್ಷನ್ ಆಗೋಗ್ತಿತ್ತು. ನಾನು ಲೆಹೆಂಗಾನ ತೊಗೊಂಡೋಗಿದ್ದೆ. ಇದು ನಂದು ಮತ್ತು ನನ್ನ ಮಗಳದ್ದು ಸೇಮು. ನನ್ನ ಚಿಕ್ಕಮ್ಮನ ಮಗಳು ಎಂಗೇಜ್ಮೆಂಟ್ ಟೈಮಲ್ಲಿ ತೊಗೊಂಡಿದ್ದು. ಅವತ್ತು ಹಾಕಿದ್ದಕ್ಕೆ ದೀಪಾವಳಿ ಹಬ್ಬಕ್ಕೆ ಒಂದು ಸಲ ಹಾಕಿದ್ದೆ, ಮತ್ತೆ ಹಾಕೋಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ಹೇಗೂ ಜಾತ್ರೆ ಅಲ್ವಾ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡೋಗಿದ್ದೆ. ರೆಡಿ ಆಗೋದಕ್ಕೆ ಮುಂಚೆ ಈಗ ಎಲ್ಲರೂ ಊಟ ಕೊಡ್ತಾಯಿದ್ದೀವಿ. ತಿಂಡಿ ಊಟ ಎರಡು ಒಂದೇ ಅಂತ ಹೇಳ್ಬೋದು. ಒಂದು ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ರೆಡಿಯಾಗಿತ್ತು. ಚಿತ್ರಾನ್ನ, ಒಂದೆರಡು ಥರ ಪಲ್ಯ, ಹಾಗೆ ಅನ್ನ ಸಾಂಬಾರು, ಮತ್ತು ಕರ್ಗಡುಬು ಅಂತ ಹೇಳಿದ್ನಲ್ಲ ಅದು, ಹಾಗೆ ಹೆಸರು ಬೇಳೆ ಹಪ್ಪಳ, ಮಾಮೂಲಿ ಹಬ್ಬದ ಊಟ. ಎಲ್ಲರೂ ಕೂಡ ಹೊರ್ಗಡೆನೇ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ಹಳ್ಳಿಗಳ ಕಡೆ ಮನೆ ಒಳಗಡೆ ಕೂತ್ಕೊಂಡು ತಿನ್ನೋದಕ್ಕಿಂತ ಎಲ್ಲ ಈ ಥರ ಹೊರ್ಗಡೆ ಕೂತ್ಕೊಂಡು ತಿನ್ನೋಕ್ಕೇ ಇಷ್ಟಪಡ್ತಾರೆ. ಹಾಗೆ ಬಾಳೆ ಬಾಳೆ ಎಲೆ ಊಟ, ಹಬ್ಬದ ಊಟ ಅಂದರೆ ಬಾಳೆ ಎಲೆಯಲ್ಲಿ ಮಾಡಿದ್ರೇ ಒಂಥರ ಖುಷಿ. ಎಲ್ಲರೂ ಊಟ ಮಾಡಿಕೊಂಡು ಒಟ್ಟಿಗೆ ರೆಡಿ ಆಗೋಣ ಅಂದ್ಬಿಟ್ಟು ಎಲ್ಲ ಈಗ ಊಟ ಎಲ್ಲ ಬಡಿಸ್ತಾ ಇದ್ದೀನಿ ನಾನು. ನಾನು ಕೂಡ ಜೊತೆಯಲ್ಲೇ ಊಟನೂ ಮಾಡ್ಕೊಂಬಿಟ್ಟೆ. ಎಷ್ಟೇ ಬೇಗ ಬೇಗ ಕೆಲಸ ಮಾಡ್ತಿದ್ರು ಕೆಲಸ ಮುಗಿಯೋದೇ ಇಲ್ಲ, ಟೈಮ್ ಆಗೋಗ್ತಿತ್ತು. ಹನ್ನೆರಡು ಗಂಟೆ ಆಗೋಯ್ತು. ಒಂದು ಗಂಟೆ ಒಳಗಡೆ ಅಲ್ಲಿರಬೇಕು. ಕರೆಕ್ಟಾಗಿ ಒಂದು ಒಂದೂವರೆ ಒಳಗಡೆ ತೇರು ಎಳೆದ್ಬಿಡ್ತಾರೆ. ಒಂದು ವರ್ಷವೂ ಮಿಸ್ ಆಗಿಲ್ಲ, ನಾವು ಕರೆಕ್ಟಾಗೆ ಹೋಗಿರ್ತೀವಿ. ಆದ್ರೂ ಹೊರಡೋ ಅರ್ಜೆಂಟಲ್ಲಿ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಆ ಹಬ್ಬ ಅಂದಮೇಲೆ ರೆಡಿ ಆಗ್ತೀವಲ್ಲ, ಒಂದು ಸ್ವಲ್ಪ ಫೋಟೋ ವೀಡಿಯೋಸ್ ಎಲ್ಲ ತಗೊಳ್ಳೋಣ ಅಂದ್ಬಿಟ್ಟು ತಗೊತಿದ್ವಿ. ನಮ್ಮ ಮಾವನ ಮಗಂಗೆ ಸ್ವಲ್ಪ ಫೋಟೋ ಹುಚ್ಚು ಜಾಸ್ತಿ, ಅಕ್ಕ ಹಿಂಗೆ ತೆಗಿಯೋಣ ಹಂಗೆ ತೆಗಿಯೋಣ ಅಂತೆಲ್ಲ ಮಾಡ್ದೆ. ಏನೋ ಒಂದು ಮಾಡೋಕೆ ಹೋದ್ವಿ, ಅದು ಅದು ಸಕ್ಸಸ್ ಆಗಲಿಲ್ಲ. ಬೇಜಾರಾಯಿತು ಸ್ವಲ್ಪ. ಸರಿ ಅರ್ಜೆಂಟ್ ಮಾಡ್ತಿದ್ರು ನಮ್ಮ ಅಪ್ಪ ಎಲ್ಲ, ಆಗಲಿಲ್ವ ಆಗಲಿಲ್ವ ನಡೀರಿ ನಡೀರಿ ಅಂತ. ಸರಿ ಆಯಿತು ಜಾತ್ರೆಗೆ ಹೋಗಿ ಬಂದುಬಿಡೋಣ, ಆಮೇಲೆ ಬೇಕಾದರೆ ಫೋಟೋ ತಗೊಂಡ್ರೆ ಆಯಿತು ಅಂದ್ಬಿಟ್ಟು ಹೊರಟ್ಬಿಟ್ವಿ. ಎಷ್ಟೇ ಬೇಗ ರೆಡಿ ಆದರೂ ಎಷ್ಟೇ ಬೇಗ ಕೆಲಸ ಮಾಡಿದ್ರು ಲಾಸ್ಟ್ ಮೂಮೆಂಟಲ್ಲಂತೂ ಅರ್ಜೆಂಟ್ ಮಾಡಿಬಿಡ್ತಾರೆ. ನಮ್ಮಮ್ಮ ಲಾಸ್ಟಲ್ಲಿ ಈಗ ಮನೆಯೆಲ್ಲ ಎಲ್ಲ ಕೆಲಸ ಮುಗಿಸ್ಕೊಂಡು ಲಾಸ್ಟಲ್ಲಿ ಬರ್ತಿದ್ದಾರೆ. ಬಿಸಿಲು ಹೆಂಗಿತ್ತು ಅಂದರೆ ಯಪ್ಪ ಯಾವ ಜಾತ್ರೆನೂ ಬೇಡ ಏನು ಬೇಡ ಅಂತ ಅನಿಸ್ಬಿಡುತ್ತೆ. ಆದರೂ ಕೂಡ ಹೋಗೋದು ಹೋಗಲೇಬೇಕು. ಅದು ಒಂದು ಕಡೆ ಖುಷಿ ಜಾತ್ರೆಗೆ ಹೋಗೋದು, ಇನ್ನೊಂದು ಕಡೆ ಈ ಥರ ಹಿಂಸೆ, ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಎಲ್ಲರೂ ಕೂಡ ಹೊರಟ್ವಿ. ಈಗ ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ. ನಾವು ಹೋಗೋ ಅಷ್ಟೊತ್ತಿಗಾಗಲೇ ದೇವರನ್ನ ರಥದೊಳಗಡೆ ಕೂರಿಸಿದ್ರು. ಹಾಗೆ ಪೂಜೆಗಳೆಲ್ಲ ನಡೀತಾ ಇತ್ತು. ಆ ಗರುಡ ಬಂದು ಆ ರಥದ ಮೇಲೆ ಹಾರಾಡಿದ ಮೇಲೆ ಇಲ್ಲೂ ಕೂಡ ತೇರನ್ನು ಎಳೀತಾರೆ. ಸಿಕ್ಕಾಪಟ್ಟೆ ಜನ ಸೇರಿದರು ಈ ಸಲ. ಎಲ್ಲ ಕಡೆ ಸ್ಕೂಲ್ಗಳು ರಜೆ ಇರೋದ್ರಿಂದ ತುಂಬಾ ಜನ ಸೇರಿದರು ಅಂತ ಹೇಳ್ಬೋದು ಲಾಸ್ಟ್ ಇಯರ್ಗಿಂತ ಈ ಸಲ. ಹಾಗೆ ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು ಈ ವರ್ಷ. ನೋಡ್ತಿರ್ಬೋದು ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾವು ಪ್ರತಿ ವರ್ಷ ಹೋಗೋದು ಇದೇ ಟೈಮ್ಗೆ, ಹಾಗೆ ಇದೇ ಜಾಗದಲ್ಲೇ ನಿಂತ್ಕೊಳ್ಳೋದು. ಇನ್ನು ಮುಂದಕ್ಕೆ ಹೋಗೋಕ್ಕೆ ಆಗಲ್ಲ, ಬಿಸಿಲು ಜಾಸ್ತಿ ಇರುತ್ತೆ, ಅಲ್ಲೆಲ್ಲೂ ನಿಂತ್ಕೊಳ್ಳೋಕೆ ಜಾಗನೇ ಇರಲ್ಲ. ಮನೆಯವರು ತೇರಿಗೆ ಎಸೆಯೋದಕ್ಕೆ ಬಾಳೆಹಣ್ಣೆಲ್ಲ ತಗೊಂಬಂದು ರೆಡಿ ಮಾಡಿ ಇಟ್ಕೊತಿದ್ದಾರೆ. ಹಾಗೆ ಪೂಜೆನೂ ಕೂಡ ಮಾಡಿಸ್ಬೇಕು. ತೇರು ಎಳ್ದಿದ್ದಾದಮೇಲೆ ಪೂಜೆನ ಮಾಡಿಸ್ತೀವಿ. ನಮ್ಮ ಅತ್ತೆಯಂದಿರು ಅವರೆಲ್ಲರೂ ಕೂಡ ಬಂದಿದ್ದರು, ನಮ್ಮ ರಿಲೇಟಿವ್ಸ್ ಎಲ್ಲ. ಹಾಗೆ ಇವರು ಸವಿತಾ ಆಂಟಿ ಮತ್ತು ಅವ್ರ ಮಗಳು ನಮ್ಮ ಪಕ್ಕದ ತೋಟದವ್ರು, ಅವರು ಕೂಡ ಅದೇ ಟೈಮಿಗೆ ಬಂದರು. ಪ್ರತಿ ವರ್ಷ ಸಿಕ್ಕೇ ಸಿಗ್ತಾರೆ ಈ ಥರ. ಒಟ್ಟಿಗೆ ಎಲ್ಲರೂ ಈಗ ತೇರು ಎಳೆಯೋದಕ್ಕೆ ಕಾಯ್ತಾ ಇದ್ದೀವಿ. ಅದೇ ಟೈಮಿಗೆ ಕರೆಕ್ಟಾಗಿ ನನ್ನ ತಂಗಿ ಕೂಡ ಬಂದಳು. ಅವಳು ಫಸ್ಟ್ ಟೈಮು ಈ ಜಾತ್ರೆಗೆ ಬರ್ತಾ ಇರೋದು. ಮಗನೂ ಕೂಡ ಕರ್ಕೊಂಬಂದಿದ್ಲು. ಅವನಿಗೆ ಸಿಕ್ಕಾಪಟ್ಟೆ ಜನ ನೋಡಿ, ಹಾಗೆ ಬಿಸಿಲು ಕೂಡ ಜಾಸ್ತಿ ಇತ್ತಲ್ಲ, ಬರ್ತಿದ್ದಂಗೆ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಆಮೇಲೆ ಸರಿ ಹೋದ. ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಸಖತ್ ಹಿಂಸೆ ಆಗೋಯ್ತು. ಚಿಕ್ಕ ಮಕ್ಳಿಗಂತೂ ಸಿಕ್ಕಾಪಟ್ಟೆ ಹಿಂಸೆ ಅಂತಲೇ ಹೇಳ್ಬೋದು. ಹಾಯ್ ಮಾಡೆ ಅಪ್ಪಿ. ಎಸ್ ಅಯ್ಯೋ,
ಅವ್ರು ಕುಣಿಗಲವ್ರು ಬಂದವರು, ಒಬ್ರು ಕುಣಿಗಲವ್ರು.
ಹತ್ರಕ್ಕೂ ಹೋಗಲ್ಲ. ಇಸ್ಕೊಳ್ಳಿ. ಏ ಯಶಿ, ನಂಗೆ
ಈಗ
ಎಸಿತ್ಯಾ? ಹಾ, ತೇರ್ಗೆ ಎಸಿತ್ಯಾ?
ಈಗ ತೇರ್ ಮೇಲೆ ಹೊರಟೋಗ್ಬಿಡ್ತದೆ ಇವಾಗಮ್ಮ.
ಹ್ಞೂ, ಎರಡು ನೋಡ್ತಾವನವನು.
ಇಲ್ಲ ಹಿಂದಾಳೆ ಇಲ್ಲ ಕೊಳ್ಳೆ.
ಇಲ್ಲ ಮತ್ತೆ.
ನಾವೆಲ್ಲ ಬಾಳೆಹಣ್ಣು ಇಟ್ಕೊಂಡು ತೇರಿಗೆ ಎಸೆಯೋದಕ್ಕೆ ರೆಡಿಯಾಗಿ ನಿಂತಿದ್ದೀವಿ. ಬಟ್ ಗರುಡ ಬರಬೇಕು ಅಂತ ಎಲ್ಲ ವೆಯ್ಟ್ ಮಾಡ್ತಿದ್ರು. ಈ ಸಲ ಒಂದು ಪಕ್ಷಿ ಬರ್ತಿತ್ತು ಪ್ರತಿ ಸಲ. ಈ ಸಲ ಸಿಕ್ಕಾಪಟ್ಟೆ ಪಕ್ಷಿ, ಗರುಡ ಪಕ್ಷಿಗಳು ಬಂದು ತೇರು ಸುತ್ತ ಸುತ್ತಾ ಇದ್ವು. ಬಟ್ ಅದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡಿದ್ದೆ, ಬಟ್ ವಿಡಿಯೋದಲ್ಲಿ ಅದು ಕಾಣಿಸೇ ಇಲ್ಲ. ಹಂಗಾಗಿ ಅದನ್ನೇ ನಾನು ಶೇರ್ ಮಾಡ್ತಿಲ್ಲ. ಅಷ್ಟೊತ್ತಿಗಾಗಲೇ ತೇರು ಎಳ್ದೇ ಬಿಟ್ರು. ಎಷ್ಟು ಇದನ್ನ ನೋಡೋದಕ್ಕೆ ಒಂಥರ ಖುಷಿ ಅಂತ ಹೇಳ್ಬೋದು. ನೋಡಿ ಎಷ್ಟು ಬಾಳೆಹಣ್ಣುಗಳನ್ನೆಲ್ಲ ತೇರಿಗೆ ಎಸಿತಾ ಇದ್ದಾರೆ ಅಂತ. ಇಲ್ಲೂ ಕೂಡ ಅಷ್ಟೇ, ಕಳಶಕ್ಕೆ ಮೇಲ್ಗಡೆ ನಿಂಬೆಹಣ್ಣ ಚುಚ್ಚಿರ್ತಾರೆ. ಯಾರು ಬೀಳಿಸ್ತಾರೆ ಅದನ್ನ ಅಂತ ಹೊಡಿತಾರೆ ಎಲ್ಲರೂ ಸೇರಿಸಿ. ಈ ಸಲ ಯಾರೋ ಬೀಳ್ಸಿದ್ರು, ಆದ್ರೆ ಯಾರು ಏನು ಅಂತ ಏನು ಗೊತ್ತಾಗಲ್ಲ ಅಷ್ಟು ಜನದಲ್ಲಿ. ಚೆನ್ನಾಗಾಯ್ತು, ಕರೆಕ್ಟ್ ಟೈಮ್ಗೆ ಹೋಗಿದ್ವಿ, ತುಂಬಾನೇ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಜನ, ಎಲ್ಲಿ ನೋಡಿದ್ರು ಜನ. ಇದು ತೇರು ಎಳೆಯೋವರೆಗೂ ಅಷ್ಟೇನೆ, ಇನ್ನೊಂದು ಅರ್ಧ ಗಂಟೆ ಒಳಗಡೆ ಇಲ್ಲಿ ಅರ್ಧ ಜನ ಖಾಲಿನೇ ಆಗೋಗ್ತಾರೆ. ತೇರೆಲ್ಲ ಎಳ್ದಿದ್ದಾದ ತಕ್ಷಣ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾರೆ, ಹೆಸರು ಬೇಳೆ ಹಾಗೆ ಪಾನಕ ಮಜ್ಜಿಗೆ ಎಲ್ಲ ಕೊಡ್ತಿರ್ತಾರೆ. ಪ್ರತಿ ವರ್ಷ ಅಪ್ಪ ಮನೆಯಿಂದನೇ ಚೊಂಬುಗಳನ್ನ ತೊಗೊಂಬಂದ್ಬಿಡ್ತೀವಿ. ಅಲ್ಲಿ ಲೋಟದಲ್ಲಿ ಇಸ್ಕೊಳಕ್ಕಾಗಲ್ಲ, ನಾವು ಜಾಸ್ತಿ ಜನ ಇರ್ತೀವಲ್ಲ, ಹಾಗೆ ಎಲ್ಲರೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅಪ್ಪನೇ ಎಲ್ಲರಿಗೂ ಅಲ್ಲಿ ಇಸ್ಕೊಂಬಂದು ಕೊಡ್ತಾರೆ. ಎಲ್ಲರೂ ಈಗ ಮಜ್ಜಿಗೆ ಪಾನಕ ಎಲ್ಲ ಕುಡ್ಕೊಂಡು ಜಾತ್ರೆ ನೋಡ್ಕೊಂಬರೋಣ ಬನ್ನಿ.
ಕೊಡು ಕೊಡು, ಇಲ್ಲ ಚಂಬು ಎರಡು ಪಾನ್ಕನ ಶೌರಿಗೊಂಚೂರು ಕುಡ್ಸು. ಕೊಡ ಮಾಲಿ. ಕೊಡು.
ಅಕ್ಕ, ನೀನ್ ನನ್ನ ಸೇರ್ಸ್ತೀಗಿ, ನಾನು ಬರ್ತೀನಿ.
ಹಾ, ತಾಳಪ್ಪ. ಅಯ್ಯೋ, ಹೋಯ್ತು.
ಬಟ್ಟೆ ಮೇಲೆ ಚೆಲ್ಕೊಂಡು.
ಏ, ತುಂಬಾ ಕೊಟ್ಟು
ಲೋಟ ನಾ ಮನೆಯಿಂದ ತಂದಿರೋದು.
ಮಜಾ.
ಅವ್ರನ್ನ ತೆಗಿದಾಗಿತ್ತು, ಅಲ್ಲಿ ಓದ್ತಿದ್ದವ್ರನ್ನ.
Eight zero eight zero nine three nine nine three one.
ಊರಿಗೆ.
ಆ ಲಕ್ಷ್ಮೀ ರಂಗನಾಥ ಸ್ವಾಮಿ ರಥೋತ್ಸವ ಇವತ್ತು ನಡೀತಾ ಇರೋದು. ತುಂಬ ಹತ್ರದಿಂದ ದೇವ್ರ ದರ್ಶನ ಚೆನ್ನಾಗಾಯಿತು. ಹಾಗೆ ಅಲ್ಲೇ ಪೂಜೆ ಎಲ್ಲ ಮಾಡಿಸ್ಕೊಂಡು ಬನ್ನಿ ಇವಾಗ ಜಾತ್ರೆನ ಒಂದು ರೌಂಡ್ ಹಾಕೊಂಬರೋಣ. ಎಲ್ಲಿ ಹೋದ್ರೂ ಅಂಗಡಿಗಳು ಎಲ್ಲ ಥರನೂ ಕಲರ್ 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 ಹಾಕಿರ್ತಾರೆ. ಜಾತ್ರೆ ಅಂದರೆ ಅದೇ ಅಲ್ವಾ, ಏನೇನೆಲ್ಲ ಇದೆ ಅಂದ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ.
ಎಲ್ಲೇ ಅವ್ನು ಕಾಣೋದೇ ಇಲ್ಲ. ಪೀತು ಪೀತು ಇಲ್ಲಿ ಪೀತು ಗದೆ ಗದೆ ತಗೊಂಡಿದ್ಯಾ? ಅವನು ಬರೀ ಕ್ಯಾಂಡಿಡ್ ಪಿಕ್ಸ್ ತೆಗಿಬೇಕಷ್ಟೇ. ಯಾರ್ಗಜ್ಜಿ ಅವು? ಅದು ಬರ್ತಾರು ಅದು. ಯಾರಿಗೆ ಅಜ್ಜಿ? ಬಂದ ಬಂದ ನೋಡಿ. ಬಾಲ್ ಕೊಡ್ಸಿ, ಬಾಲು ಬಾಲ್ ಕೊಡ್ಸು. ಪರ್ಪಲ್ ಪರ್ಪಲ್
ನಾನು ಮಾರೋ ನಂಗೆ ಕಾಣ್ತಾ ಇದ್ದೀನಿ.
ಬಾ ಕರ್ಕ ಬಾ. ಹಾ
ಅಕ್ಕ ಇದೇ ಟೈಟ್ ಮಾಡ್ಕೋಬೇಕು.
ಅದು ಪರ್ಪಲ್ ತಗೊಂಬಿಟ್ರ.
ಹೌದಾ? ಯಾವ ಗೊಂಬೆ?
ಅದೇ ಬುಟ್ಟೆ ಎಲ್ಲ ನೋಡಂಗೆ.
ನಾನು ವಿಡಿಯೋ ಮಾಡ್ಲಾ ನೋಡ್ಲಾ?
ಈ ಥರ ಬ್ಯಾಗ್ಗಳು ಯಾವುದೇ ದೇವಸ್ಥಾನಕ್ಕೆ ಹೋದರೂ ದೇವಸ್ಥಾನಗಳ ಕಡೆ ಎಲ್ಲ ಎಷ್ಟೊಂದು ಕಡೆ ನೋಡಿದ್ದೆ. ನನಗೂ ಕೂಡ ಒಂದು ತಗೋಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಿದ್ದೆ, ಬಟ್ ಇವತ್ತು ಆಯ್ತದು. ಈ ಮೆರೂನ್ ಕಲರ್ನ ತೊಗೊಂಡೆ ನಾನು. ದೇವಸ್ಥಾನಕ್ಕೆಲ್ಲ ಹೋಗೋಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಏನಾದರೂ ತೊಗೊಂಡೋಗೋಕ್ಕೆ ಎಲ್ಲಾದರೂ ಹೊರಟಾಗ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತಗೊಂಡೆ. ಒನ್ ಫಿಫ್ಟಿ ರುಪೀಸ್ ಅಷ್ಟೇ, ಚೆನ್ನಾಗಿತ್ತು. ಹಾಗೆ ಏನೋ ಒಂದು ಆಟ ಆಡ್ತಿದ್ರು ಜಾತ್ರೆಯಲ್ಲಿ, ನೋಡಿ ಅದೇನು ಅಂತ.
ವೈಟಿ ಬಿದ್ದೈತಲ್ಲ ಅಯ್ಯಪ್ಪ. ಏಯ್ ಚೇಂಜಿಸ್ಕೊಳ್ಳ ಸಾಕು.
ಅಲ್ಲಿ ಇದ್ದವರೆಲ್ಲ ಈ ಆಟನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಬಟ್ ಅದು ಏನು ಅಂತ ನಂಗೆ ನಿಜವಾಗ್ಲೂ ಅರ್ಥನೇ ಆಗಲಿಲ್ಲ. ಆ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಆ ಜಾತ್ರೆಗಳಲ್ಲಿ ಈ ಥರ ಆಟ ಆಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಏನು ಹೆಸ್ರು ಹೇಳ್ತಾರೆ ಅಂತ ಕೂಡ ಅಲ್ಲಿ ಗೊತ್ತಿಲ್ಲ ನನಗೆ. ಅಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕೂ ಆಗಲಿಲ್ಲ, ತುಂಬ ಜಾಸ್ತಿ ಜನ ಇದ್ದರು. ಸುಮ್ಮನೆ ಏನೋ ಹೊಸ್ದಾಗಿದೆಯಲ್ಲ ಅಂತ ನೋಡಿಕೊಂಡು ಜಾತ್ರೆ ಎಲ್ಲ ಓಡಾಡ್ಕೊಂಡು ಈಗ ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಮ್ಮ ಮತ್ತು ಅಜ್ಜಿ ಎಲ್ಲರೂ ಕೂಡ ಹೊರಟೋಗಿದ್ರು. ಅಂದರೆ ನನ್ನ ತಂಗಿ ಮತ್ತು ಅವ್ರ ಗಂಡ ಎಲ್ಲ ಬಂದಿದ್ರಲ್ಲ ಊರಿಂದ, ಅವ್ರಿಗೆ ಊಟಕ್ಕೆಲ್ಲ ಟೈಮ್ ಆಗುತ್ತೆ ಅಂದ್ಬಿಟ್ಟು ನೀವು ಬನ್ನಿ ನಿಧಾನಕ್ಕೆ ಓಡಾಡ್ಕೊಂಡು ಅಂತ ಎಲ್ಲ ಹೊರಟೋಗ್ಬಿಟ್ಟಿದ್ರು ಅವ್ರ ಜೊತೇಲಿ. ಲಾಸ್ಟಲ್ಲಿ ಈಗ ನಾವಿಷ್ಟು ಜನ ಹೋಗ್ತಾಯಿದ್ದೀವಿ, ನನ್ನ ಮಕ್ಕಳು ಮತ್ತು ನಮ್ಮ ಮಾವನ ಮಗ. ಐಸ್ ಕ್ರೀಮ್ ಎಲ್ಲ ಬೇಕು ಅಂದರು, ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಈ ಸಲ ತಿನ್ಕೊಂಡು ಈಗ ನಾವು ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾವು ಬರೋ ಅಷ್ಟರಲ್ಲಿ ಅವ್ರಿಗೆಲ್ಲ ಊಟ ಎಲ್ಲ ಆಗಿತ್ತು. ನಾವು ಇವಾಗ ಊಟ ಮಾಡ್ತಾಯಿದ್ದೀವಿ.
ಊಟ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡ್ಕೊಂಡು ಎಲ್ಲ ಟೈಮ್ ಪಾಸ್ ಮಾಡಿದ್ವಿ. ಮತ್ತೆ ಸಂಜೆ ಇನ್ನೊಂದು ಸಲ ನೋಡ್ಕೊಂಬರೋಣ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರುತ್ತೆ ಜಾತ್ರೆ ಲೈಟಲ್ಲಿ ಕೂಡ ನೋಡಿದ್ರೆ ಅಂದ್ಬಿಟ್ಟು ಇನ್ನೊಂದು ಸಲ ಬಂದ್ವಿ ನಾವು. ಇವಾಗಲೂ ಅಷ್ಟೇ ರಥಕ್ಕೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಹಾಗಾಗಿ ಜನ ಕೂಡ ಇದ್ದರು, ಅಷ್ಟೊತ್ತಲ್ಲೂ ಕೂಡ ಜನ ಇದ್ದರು. ನೋಡ್ಕೊಂಡು ಹೋಗೋಣ ಅಂತ ನಾವು ಕೂಡ ಬಂದಿದ್ವಿ. ಇದನ್ನು ರಿಟರ್ನ್ ಮತ್ತೆ ಹಿಂದಕ್ಕೆ ಎಳಿತಾರಂತೆ ತೇರು. ಅವು ಅದು ಬೆಳಗಿನ ಜಾವದಲ್ಲಿ, ಬೆಳಗಿನ ಜಾವ ಮೂರು ಗಂಟೆ ನಾಲ್ಕು ಗಂಟೆ ಆ ಟೈಮಲ್ಲಿ ಎಳಿತಾರಂತೆ. ನಮ್ಗೆ ಅಷ್ಟೊತ್ತಿಗೆಲ್ಲ ಬರೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ನೈಟ್ ಬಂದು ಇನ್ನೊಂದು ಸಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಗೆ ಹೋಗೋಣ ಅಂತ ಬಂದಿದ್ವಿ. ಹಾಗೆ ಆ ಟೈಮಿಗೆ ಅಲ್ಲಿಗೆ ನಮ್ಮ ಭಾವ ಮತ್ತು ನಮ್ಮ ಅವ್ರಗೀತೆ ಅವರು ಕೂಡ ಬಂದರು. ಅವರು ಕೆಲಸ ಮುಗಿಸ್ಕೊಂಡು ಬಂದರು. ಹಾಗೆ ಅವ್ರು ಬರ್ತಿದ್ದಾರೆ ಅಂತ ಫೋನ್ ಮಾಡಿದ್ರಲ್ಲ, ಹಾಗೆ ವೆಯ್ಟ್ ಮಾಡ್ತಿದ್ವಿ ಅಲ್ಲೇ. ಬಂದಮೇಲೆ ಎಲ್ಲರೂ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು. ಅವನು ನಮ್ಮ ಪಾಪು ನೋಡಿ, ಅವನು ಲೈಟಿಂಗ್ಸ್ ಎಲ್ಲ ಹಾಕಿದ್ದಕ್ಕೆ ಅದನ್ನೇ ನೋಡ್ತಿದ್ದ. ಮಕ್ಳಿಗೆಲ್ಲ ಒಂಥರ ಖುಷಿ ಅಲ್ವಾ ಈ ಲೈಟಿಂಗ್ಸು ಮ್ಯೂಸಿಕ್ಕು ಅಂತಂದರೆ. ದೇವಸ್ಥಾನವೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಅದನ್ನು ಕೂಡ ಹೊರ್ಗಡೆಯಿಂದನೇ ನೋಡ್ಕೊಬರೋಣ. ದೇವಸ್ಥಾನ ಕ್ಲೋಸ್ ಆಗಿತ್ತು, ಜನ ಮತ್ತು ಅರ್ಚಕರು ಎಲ್ಲರೂ ಕೂಡ ರಥದ ಹತ್ರನೇ ಇರ್ತಾರಲ್ಲ, ಹಂಗಾಗಿ ಕ್ಲೋಸ್ ಆಗಿತ್ತು. ಹೊರ್ಗಡೆಯಿಂದನೇ ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ದೇವಸ್ಥಾನದ ಹತ್ರ ಈಗ ಹೋಗ್ತಾ ಇದ್ದೀವಿ. ಆ ಗರ್ಭಗುಡಿಯಲ್ಲಿರೋ ದೇವರು ಕೂಡ ಲಕ್ಷ್ಮೀ ರಂಗನ ರಂಗನಾಥ ಸ್ವಾಮಿ, ಆ ಉತ್ಸವ ಮೂರ್ತಿಯನ್ನು ರಥದಲ್ಲಿ ಕೂರಿಸಿರೋವಂಥದ್ದು. ಮಧ್ಯಾಹ್ನ ಬಿಸಿಲಲ್ಲಿ ಬಂದಿದ್ದಕ್ಕಿಂತ ಈಗ ಬಂದಿದ್ದು ಇನ್ನೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಲೈಟಿಂಗ್ಸು ಇತ್ತು, ಜಾತ್ರೆ ಅಂತ ತುಂಬ ಚೆನ್ನಾಗಿ ಎದ್ದು ಕಾಣಿಸೋ ಥರ ಇತ್ತು. ನೋಡ್ತಿರ್ಬೋದು ಎಲ್ಲ ಕಡೆ ಜನ ಇದ್ದಾರೆ, ಎಲ್ಲ ಶಾಪ್ಸಲ್ಲೂ ಕೂಡ ಎಲ್ಲ ಶಾಪಿಂಗ್ ಮಾಡ್ತಾಯಿದ್ರು. ನಾವೇನು ಮತ್ತೆ ಎಲ್ಲ ಅಲ್ಲೇನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಎಲ್ಲ ಕಡೆನೂ ಒಂದೇ ಥರ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ, ಹಂಗಾಗಿ ಅಲ್ಲೇನು ನೋಡೋದಕ್ಕೆ ಹೋಗಲಿಲ್ಲ. ನನ್ನ ಮಗಳು ಈ ಮೆಹಂದಿ ಹಾಕಿಸ್ಕೋಬೇಕು ಅಂತಂದ್ಲು. ಅಲ್ಲಿ ಟ್ಯಾಟು ಮತ್ತು ಮೆಹಂದಿ ಎಲ್ಲ ಹಾಕ್ತಾಯಿದ್ರು. ಅಲ್ಲಿ ನೋಡಿ ಯಾರೋ ಒಬ್ಬರು ಅಮ್ಮ ಅಂತ ಹಾಕಿಸ್ಕೊತಿದ್ದಾರೆ. ಇದು ಯಾವ ಥರ ಎಷ್ಟು ದಿನ ಇರುತ್ತೆ ಅಂತೆಲ್ಲ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ಅವ್ರೇನು ಒಂದು ಸ್ವಲ್ಪನೂ ನೋವೇ ಆಗ್ತಿಲ್ವೇನೋ ಅನ್ನೋ ಥರ ಫೀಲ್ ಮಾಡಿಕೊಂಡು ಆರಾಮಾಗಿ ಕೂತಿದ್ದಾರೆ. ನನ್ನ ಮಗಳು ಮೆಹಂದಿ ಹಾಕಿಸ್ಕೋಬೇಕು ಅಂತಂದ್ಲು. ಇವ್ರದ್ದಾದ್ಮೇಲೆ ಈಗ ನಾವು ಮೆಹಂದಿ ಕೂಡ ಅಲ್ಲಿ ಹಾಕಿಸ್ಕೊ ಹಾಕ್ಸಿದ್ವಿ. ಇದು ನಾನು ವಿತ್ ಮ್ಯೂಸಿಕ್ಕು ಯೂಟ್ಯೂಬ್ ಶಾರ್ಟ್ಸಲ್ಲಿ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೆ. ಚೆನ್ನಾಗಿ ಹಾಕಿದ್ರು. ಅಂದರೆ ಕೆಮಿಕಲ್ ಇದು ಎಷ್ಟು ದಿನ ಇರುತ್ತೆ ಅಂತ ಗೊತ್ತಿಲ್ಲ. ಅವ್ರು ಹೇಳಿದ್ರು ಎರಡು ಅವರ್ವರೆಗೂ ನೀರು ಹಾಕ್ದೇ ಇದ್ದರೆ ಎರಡರಿಂದ ಮೂರು ದಿನ ಇರುತ್ತೆ ಅಂತ. ಬಸ್ಟ್ ಇದು ನೆಕ್ಸ್ಟ್ ಡೇಗೆ ಹೊರಟೋಯ್ತು. ಅದೇನೋ ಒಂಥರ ಖುಷಿ ಆವಾಗ ಜಾತ್ರೆಲಿ ಹಾಕಿಸ್ಕೊಳ್ಳೋಕ್ಕಷ್ಟೇ. ನಾನು ಚಿಕ್ಕ ಹುಡುಗಿಯಲ್ಲಿದ್ದಾಗ ಯಾವ್ಯಾವ ಜಾತ್ರೆಗೆ ಹೋದರೂ ಇದನ್ನು ಮಿಸ್ ಮಾಡ್ತಿರ್ಲಿಲ್ಲ, ಎಲ್ಲ ಟೈಮಲ್ಲೂ ಹಾಕಿಸ್ಕೊಂಡೇ ಹಾಕಿಸ್ಕೊತಿದ್ದೆ. ಆದರೆ ಈಗ ಅದು ಇಷ್ಟ ಆಗಲ್ಲ ಯಾಕೋ ನನಗೆ. ನನ್ನ ಮಗಳು ಬೇಕು ಅಂತ ಅಂದ್ಲು. ಅವಳು ಇದು ಫಸ್ಟ್ ಟೈಮ್ ಹಾಕಿಸ್ಕೊತಿರೋದು ಕೇಳಿದ್ಲಲ್ಲ ಅಂದ್ಬಿಟ್ಟು ಹಾಕಿಸ್ಕೊಟ್ವಿ. ಹಾಗೆ ಹಾಕಿಸ್ಕೊಂಡು ಈಗ ಜಾತ್ರೆ ಎಲ್ಲ ಒಂದು ರೌಂಡ್ ಹೊಡ್ಕೊಂಡು ಇನ್ನೊಂದು ಸಲ ಹಾಗೆ ಅಲ್ಲೇ ಕಾರ್ನು ಮತ್ತು ಜ್ಯೂಸ್ ಎಲ್ಲ ಕುಡ್ಕೊಂಡು ಈಗ ಮನೆ ಮತ್ತೆ ನಾವು ಮನೆ ಕಡೆ ಹೊರಡ್ತೀವಿ.
ಮನೆಯಲ್ಲಿ ಅಡುಗೆ ಎಲ್ಲ ಮಾಡೋಂಗೇನು ಇರಲಿಲ್ಲ, ಎಲ್ಲ ಒಟ್ಟಿಗೆ ಬೆಳಿಗ್ಗೆನೇ ಮಾಡ್ಕೊಂಡಿದ್ರಿಂದ ಆರಾಮಾಗಿ ಬಂದು ಓಡಾಡ್ಕೊಂಡು ಹೋಗೋಕ್ಕೆ ಟೈಮ್ ಸಿಕ್ತು. ಎಲ್ಲರೂ ಬರಲಿಲ್ಲ, ನಾವಿಷ್ಟು ಜನ ಅಷ್ಟೇ ಬಂದಿದ್ದು. ಅಜ್ಜಿ, ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮ ಅತ್ತೆ ಅದಿರು ಅವರು ಬಂದಿದ್ರಲ್ಲ, ಅವ್ರು ಯಾರೂ ಬರಲಿಲ್ಲ. ನಾವು ಮನೇಲಿ ಇರ್ತೀವಿ, ನೀವು ಹೋಗ್ಬಿಟ್ಟು ಬನ್ನಿ ಅಂದರು. ನಮ್ಮ ಇವ್ನಿಗೆ ಮಾತ್ರ ಲೈಟಿಂಗ್ಸ್ ನೋಡ್ತಿದ್ರೆ ಖುಷಿ, ಹೊಸ ಹೊಸ ಸೌಂಡೆಲ್ಲ ಮಾಡ್ತಿದ್ದ, ಹೊಸ್ದಾಗಿ ಮಾತಾಡೋಕ್ಕೆ ಟ್ರೈ ಮಾಡ್ತಿದ್ದ. ಅಲ್ಲಿ ಆ ಲೈಟಿಂಗ್ಸ್ ಎಲ್ಲ ನೋಡಿ ಫುಲ್ ಖುಷಿಯಾಗ್ಬಿಟ್ಟಿದ್ದ.
ಎಲ್ಲಿದ್ದೀರಾ? ಬ್ರಿಡ್ಜ್ ಕೆಳಗಡೆ ಬಂದ್ರಾ? ಕೇಳಿಸ್ತಾ ಇಲ್ಲ.
ಆ ರಥದ ಮುಂದೆ ಈ ಥರ ಭಜನೆ ಎಲ್ಲ ಮಾಡ್ತಿದ್ರು, ಚೆನ್ನಾಗಿತ್ತು ನೋಡೋಕ್ಕೆ. ಅಲ್ಲೂ ಒಂದು ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಹಾಗೆ ಜಾತ್ರೆಗೆ ಬಂದಮೇಲೆ ಮಧ್ಯಾಹ್ನ ಕಡಲೆಪುರಿ ತೊಗೊಳೋದು ಮರ್ತೇ ಹೋಗ್ಬಿಟ್ಟಿತ್ತು. ಅದನ್ನು ಕೂಡ ಈಗ ಮನೆಯವ್ರು ತಗೊತಿದ್ದಾರೆ. ಅಲ್ಲಿಂದ ಮನೆಗೆ ಬಂದಮೇಲೆ ಮತ್ತೆ ಎಲ್ಲರಿಗೂ ನೈಟು ಊಟಕ್ಕೆ ಕೊಡ್ತಾಯಿದ್ದೀವಿ. ಬೇರೆ ಹೊಸ್ದಾಗಿ ಅಂತ ಏನು ಬೋಂಡ ಒಂದು ಮಾಡಿದ್ದಷ್ಟೇ, ಮತ್ತು ಬಿಸಿ ರೈಸ್ ಮಾಡ್ಕೊಂಡ್ವಿ, ಸಾಂಬಾರು, ಕರ್ಗಡುಬು, ಪಲ್ಯಗಳು ಎಲ್ಲ ಇತ್ತು. ಅದನ್ನು ಈಗ ಎಲ್ಲರಿಗೂ ಊಟ ಬಡಿಸಿ ನಾವು ಕೂಡ ಊಟ ಮಾಡ್ತೀವಿ. ಈ ವರ್ಷ ಸ್ವಲ್ಪ ಜನ ಕಡಿಮೆನೇ ಅಂತ ಹೇಳ್ಬೋದು. ಯಾಕೆ ಅಂತ ಗೊತ್ತಿಲ್ಲ, ಎಲ್ಲರೂ ಅವ್ರವ್ರ ಇದರಲ್ಲಿ ಬ್ಯುಸಿಯಾಗಿರ್ತಾರೆ. ಪ್ರತಿ ವರ್ಷ ಬರೋರ್ಗಿಂತ ಈ ವರ್ಷ ಸ್ವಲ್ಪ ಜನ ಕಡಿಮೆನೇ ಇದ್ದರು. ನಮ್ಮ ಭಾವ ಮತ್ತು ನನ್ನ ಓರ್ಗಿತ್ತಿ ಈ ವರ್ಷ ಬಂದಿದ್ದಾರೆ. ಖುಷಿ ಆಯಿತು ಅವರು ಕೂಡ ಬಂದಿದ್ದು. ಮಧ್ಯಾಹ್ನ ಜಾತ್ರೆ ಟೈಮಿಗೆ ಬರೋಕ್ಕಾಗಲಿಲ್ಲ ಅಂದ್ಬಿಟ್ಟು ಸಂಜೆ ಕೆಲಸ ಮುಗಿಸ್ಕೊಂಡು ಬಂದಿದ್ದರು. ನಮ್ಮದು ಊಟ ಎಲ್ಲ ಆಯಿತು. ಆ ನೈಟೆಲ್ಲ ಚೆನ್ನಾಗಿತ್ತು. ಮ ಫಂಕ್ಷನ್ ಎಲ್ಲರೂ ಕೂಡ ಸೇರಿದ್ವಲ್ಲ, ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಮಲ್ಕೊಂಡು ನೆಕ್ಸ್ಟ್ ಡೇ ಇದು ಹಬ್ಬ ಆಗಿ ಬೆಳಿಗ್ಗೆ ಯುಗಾದಿ ಹಬ್ಬ ಆಗಿ ಬೆಳಗ್ಗೆ ವರ್ಷದಡ್ಕೆ ಹೆಂಗೆ ಮಾಡ್ತೀವೋ ನಮ್ಮ ಮನೇಲಿ ಜಾತ್ರೆ ಆಗಿ ಬೆಳಗ್ಗೆ ಎಲ್ಲ ಬಂದಿರೋರಿಗೆಲ್ಲ ನಾನ್ ವೆಜ್ ಅಡುಗೆನ ಮಾಡ್ತೀವಿ. ಮನೆಯವ್ರು ಬೆಳಿಗ್ಗೆನೇ ಹೋಗಿ ಮಟನ್ ಚಿಕನ್ ಎಲ್ಲ ತಗೊಂಬಂದಿದ್ರು. ಈಗ ಅವರೇ ಕ್ಲೀನ್ ಮಾಡಿ ಕೂಡ ಕೊಡ್ತಾಯಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಮಸಾಲೆಗಳೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಒಂದೇ ಸಲ ತಿಂಡಿಗೆ ಮಾಡಿಬಿಡೋಣ ಅಂದ್ಬಿಟ್ಟು ನಾವು ಕೂಡ ಹೊರಡಬೇಕಿತ್ತು ಇವತ್ತು ಅಲ್ಲಿಂದ ಬೇಗ, ನನಗೆ ವರ್ಕ್ ಇತ್ತು ಸಂಜೆ. ಹಾಗೆ ಇವತ್ತೇ ಸಂಡೇ, ನನ್ನ ಬರ್ತಡೇ ದಿನ ಇದು ಆಗಿದ್ದು. ಎಲ್ಲ ಇದ್ದಿದ್ದರಿಂದ ಬೇಗನೆ ಹೊರಟ್ಬಿಡೋಣ ತಿಂಡಿ ತಿಂದ್ಕೊಂಡು ಅಂದ್ಬಿಟ್ಟು ಅಡುಗೆ ಎಲ್ಲ ಸ್ವಲ್ಪ ಬೇಗ ಬೇಗ ಮಾಡ್ಕೊತಿದ್ವಿ. ಅಮ್ಮ ಮಟನ್ ಸಾಂಬಾರೆಲ್ಲ ಮಾಡ್ತಿದ್ರು. ಇಲ್ಲಿ ನಾನು ಕಬಾಬ್ಗೆ ರೆಡಿ ಮಾಡಿರ್ತಿದ್ದೆ. ಮಕ್ಕಳು ಎಲ್ಲ ಇರ್ತಾರಲ್ಲ ತಿಂತಾರೆ ಅಂದ್ಬಿಟ್ಟು ಕಬಾಬ್ ಮಾಡೋಣ ಅಂತ ಎಲ್ಲ ಕಲಸಿಟ್ಟಿದ್ದೆ. ಹಾಗೆ ಎಲ್ಲರಿಗೂ ಕೂಡ ಈಗ ಎಳ್ನೀರು ಕೊಚ್ಕೊಡ್ತಿದ್ರು ನಮ್ಮ ಮನೆಯವರು. ಎಲ್ಲ ಅಪ್ರೂಪಕ್ಕೆ ಬರ್ತಾರಲ್ಲ, ಬಂದವ್ರಿಗೆಲ್ಲ ನಮ್ಮ ತೋಟದ ಎಳ್ನೀರನ್ನ ಕುಡಿಯೋಕ್ಕೆ ಒಂಥರ ಖುಷಿ ಅಂತ ಹೇಳ್ಬೋದು. ಹೊರಗಡೆ ನಾವು ಎಷ್ಟೇ ದುಡ್ಡು ಕೊಟ್ಟು ಕುಡಿದ್ರು ಈ ಥರ ಟೇಸ್ಟು ಸಿಗಲ್ಲ. ಆವಾಗ ಮರದಿಂದ ಕಿತ್ತು ಕುಡಿಯೋದೇ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಎಳ್ನೀರೆಲ್ಲ ಕುಡಿತಿದ್ರು. ಅಷ್ಟೊತ್ತಿಗೆ ಇವನು ಕೂಡ ಎದ್ದಿದ್ದ.
ಎಲ್ಲರ ಹತ್ರನೂ ಹೋಗ್ತಾನೆ ಚೆನ್ನಾಗಿ. ಅಡುಗೆ ಎಲ್ಲ ಆಗ್ತಾಯಿತ್ತು. ಅಷ್ಟರಲ್ಲಿ ನಾನು ಕೂಡ ಈಗ ಸಲಾಡೆಲ್ಲ ರೆಡಿ ಮಾಡ್ತಿದ್ದೆ. ಎಷ್ಟೇ ಬೇಗ ಬೇಗ ಮಾಡಿದ್ರು ಹನ್ನೊಂದು ಗಂಟೆ ಆಗೇ ಹೋಯಿತು. ಅಂದರೆ ಮಟನ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತಲ್ಲ, ಹಾಗಾಗಿ ಅದೆಲ್ಲ ಅಡುಗೆ ಆಗೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು, ಹಾಗೆ ಕಬಾಬು ಮತ್ತು ಒಂದು ಹೆಸರು ಕಾಳು ಕಡಲೆಬೇಳೆ ಚಿಕನ್ ಎಲ್ಲ ಹಾಕಿ ಒಂದು ಪಲ್ಯ ಮಾಡಿದರು. ಅಮ್ಮ ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ, ಹಾಗಾಗಿ ಅದು ಮಿಸ್ ಆಗಲ್ಲ. ಅದೆಲ್ಲ ರೆಡಿ ಆಗ್ತಿತ್ತು. ಹಾಗೆ ನಾನು ಕೂಡ ಎಲ್ಲ ಒಂದೊಂದೇ ಒಂದೊಂದೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಫೈನಲಾಗಿ ಏನೇನೆಲ್ಲ ಮಾಡಿದ್ವಿ ಅಂತ ಕೂಡ ತೋರಿಸ್ತೀನಿ. ಇದು ಮಟನ್ ಸಾಂಬಾರು. ಫಸ್ಟು ಕುಕ್ಕರಲ್ಲಿ ವಿಷಲ್ನ ಹೊಡೆಸ್ಕೊಂಡು ಆಮೇಲೆ ಈ ಥರ ತಪ್ಪಲೆಯಲ್ಲಿ ಹಾಕಿ, ಫಸ್ಟೆಲ್ಲ ಒಲೆ ಮೇಲೆ ಮಾಡ್ತಿದ್ವಿ. ಈಗ ಸ್ವಲ್ಪ ಕಷ್ಟ ಆಗುತ್ತೆ ಒಲೆ ಎಲ್ಲ ಅಂದ್ಬಿಟ್ಟು ಗ್ಯಾಸ್ ಮೇಲೇ ಮಾಡ್ಕೊತೀವಿ. ಫೈನಲಾಗಿ ಎಲ್ಲ ರೆಡಿ ಆಯಿತು. ಎಲ್ಲರೂ ಕೂತ್ಕೊಂಡು ಒಂದೇ ಸಲ ಊಟ ಮಾಡೋಣ ಅಂತ ಎಲ್ಲರಿಗೂ ಒಂದೇ ಸಲ ಎಲೆ ಹಾಕಿದ್ವಿ. ಕಬಾಬು ಮತ್ತು ಮಟನ್ ಸಾಂಬಾರು ಎಲ್ಲದೂ ಕೂಡ ಚೆನ್ನಾಗಾಗಿತ್ತು. ಹಸ್ದು ತಿಂದ್ರೇ ಅದ್ರದ್ದು ಬೆಲೆ ಗೊತ್ತಾಗೋದು ಅಂತ ಹೇಳ್ತಾರಲ್ಲ, ಹಂಗಾಗಿ ಎಲ್ಲರಿಗೂ ಕೂಡ ಹಸಿವಾಗಿತ್ತು. ಸ್ವಲ್ಪ ಲೇಟೇ ಆಗೋಯ್ತು. ಎಲ್ಲರೂ ಕೂತ್ಕೊಂಡೀಗ ಊಟಕ್ಕೆ ಕೂತಿದ್ದಾರೆ. ನಾನು ಇವ್ರಿಗೆಲ್ಲ ಬಡಿಸ್ಬಿಟ್ಟು ಆಮೇಲೆ ನಾನು ಕೂಡ ಕೂತ್ಕೊತೀನಿ. ನಾನು ಒಂದು ಗಂಟೆ ಅಷ್ಟರಲ್ಲಿ ಅಲ್ಲಿಂದ ಹೊರಡಬೇಕಿತ್ತು. ಹಾಗಾಗಿ ಊಟ ಎಲ್ಲ ಬಡಿಸ್ಬಿಟ್ಟು ನಾವು ಕೂಡ ಲಾಸ್ಟಲ್ಲಿ ಊಟ ಮಾಡಿದ್ವಿ. ಎಲ್ಲರೂ ಸೇರಿದಾಗ ಏನೋ ಒಂಥರ ಖುಷಿ. ಮಾಮೂಲಿ ಟೈಮಲ್ಲಿ ಬನ್ನಿ ಅಂದರೆ ಯಾರೂ ಬರೋಲ್ಲ. ಈ ಥರ ಹಬ್ಬಗಳ ಟೈಮಲ್ಲಾದ್ರೂ ಎಲ್ಲರೂ ಸೇರೋದು ಒಂಥರ ಚೆನ್ನಾಗಿರುತ್ತೆ. ಈ ಹಬ್ಬ ಬಿಟ್ಟರೆ ನೆಕ್ಸ್ಟು ನಮಗೆ ಮಾರ್ನಮಿ ಹಬ್ಬದಲ್ಲಿ ಎಲ್ಲ ಬರ್ತಾರೆ. ನಮ್ಮ ಅತ್ತೆಯಂದಿರು, ಮಕ್ಕಳು ಎಲ್ಲರೂ ಬರ್ತಾರೆ. ಅಜ್ಜಿ ತಾತಂಗೆ ಪೂಜೆ ಮಾಡ್ತೀವಲ್ಲ, ಆವಾಗ ಬರ್ತಾರೆ. ಈ ಸಲ ಹೊಸ್ದಾಗಿ ಬಂದಿದ್ದು ನನ್ನ ತಂಗಿ ಮತ್ತು ಅವರ ಗಂಡ ಪ್ರಶಾಂತ್, ಇವರು ಹೊಸ್ದಾಗಿ ಬಂದಿದ್ದರು. ಖುಷಿ ಆಯಿತು ಅವರು ಕೂಡ ಬಂದಿದ್ದು. ಹಾಗೆ ನಮ್ಮ ಭಾವ ವರ್ಗಿತಿ ಅವರು ತುಂಬ ದಿನವೇ ಆಗಿತ್ತು ಬಂದು, ಅವರು ಕೂಡ ಬಂದಿದ್ದರು. ಖುಷಿ ಆಯಿತು. ಅವ್ರ ಪಕ್ಕ ಕೂತಿರೋರು ನಮ್ಮ ಅತ್ತೆ ಮಗ ಗುಬ್ಬಿ ಅವರು, ಅವರು ಕೂಡ ಬಂದಿದ್ದರು.
ಅಜ್ಜಿ ಸೈ
ಇನ್ನು ಈ ಕಡೆ ನಮ್ಮ ಅಪ್ಪನ ಪಕ್ಕ ಕೂತಿರೋರು ನಮ್ಮ ದೊಡ್ಡತ್ತೆ ಮಗ, ಅವರು ಬೆಂಗಳೂರಿಂದ ಬಂದಿದ್ದರು.
ಇವಾಗ ಸೆಕೆಂಡ್ ಅದಕ್ಕೆ ಸೆಕೆಂಡ್ ನಾನು ಕುಂತೊಳ ಹಾಕೊಂಡಿದ್ದೀನಿ
ಹಾಗೆ ಇನ್ನೊಬ್ಬರು ನಮ್ಮ ಅಪ್ಪನ ಅಕ್ಕ, ಅವರು ದಾಸೆಹಳ್ಳಿ ಅಂತ ಇದೆ, ಅಲ್ಲಿಂದ ಬಂದಿದ್ದರು.
ನೋಡಿಲಿ ಒಂದು ನಿಮಿಷ ಕೊಟ್ಟೆ ಇದಾಗು.
ಈ ವರ್ಷ ಇಷ್ಟೇ ಜನ, ಪ್ರತಿ ವರ್ಷಕ್ಕಿಂತ ಸ್ವಲ್ಪ ಕಡಿಮೆನೇ ಇದ್ದರು.
ಇಲ್ಲ ಹಾಕಮ್ಮ, ನಾನೇನೋ ಹಂಗೆ ಮಾಡಿದ್ರು ಅವ್ರು.
ಇನ್ನು ನಮ್ಮ ಅತ್ತೆಯಂದಿರೆಲ್ಲ ಏನೋ ಕೆಲಸ ಇದೆ ಅಂದ್ಬಿಟ್ಟು ಅವರು ಬಂದಿರಲಿಲ್ಲ. ಅಷ್ಟೇ. ಈಗ ಎಲ್ಲರೂ ಖುಷಿಯಾಗಿ ಫೈನಲಾಗಿ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಅಡುಗೆನೂ ತುಂಬಾ ಚೆನ್ನಾಗಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಇನ್ನೇನೀಗ ಹೊರಡಬೇಕು. ನಮ್ಮನೆಯ urabba ಅಂತಲೇ ಹೇಳ್ಬೋದು. ಜಾತ್ರೆಯೂ ಕೂಡ ಈ ರೀತಿ ಆಯಿತು. ಏನು ಅನ್ನಿಸ್ತು ವೀಡಿಯೋ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಹಬ್ಬದ ದಿನ ರೆಡಿಯಾಗಿದ್ದಾಗ ತೆಗ್ದಂಥ ಒಂದಷ್ಟು ಫೋಟೋಸ್ ವೀಡಿಯೋಸ್ನ ನನಗೆ ಶೇರ್ ಮಾಡ್ತೀನಿ. ಇದೆಲ್ಲ ನಮ್ಮ ಮಾವನ ಮಗನಿಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋಕ್ಕೆ. ನನ್ನ ಮಕ್ಳದೆಲ್ಲ ಫೋನ್ ಹೊಸ ಫೋನಲ್ಲಿ ಹೇಗೆ ಬರುತ್ತೆ ನೋಡೋಣ ಅಂದ್ಬಿಟ್ಟು ಈ ಥರ ಶಾರ್ಟ್ಸ್ ಎಲ್ಲ ತೆಗ್ದಿದ್ದ, ಚೆನ್ನಾಗಿ ಬಂದಿತ್ತು. ಎಡಿಟ್ ಕೂಡ ಎಲ್ಲ ಅವನೇ ಮಾಡಿದ್ದ. ನನಗಂತೂ ಟೈಮೇ ಇರಲಿಲ್ಲ ಇದೆಲ್ಲ ಮಾಡೋ ಅಷ್ಟು.
ಇದನ್ನೆಲ್ಲದೂ ಕೂಡ ನಾನು ರೀಲ್ಸ್ ಮತ್ತು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದೊಂದೇ ಮಾಡ್ತಾಯಿದ್ದೀನಿ. ತುಂಬಾ ಸ್ವಲ್ಪ ಪ್ರೆಷರ್ ಅಂತಲೇ ಹೇಳ್ಬೋದು. ಯೂಟ್ಯೂಬೆಲ್ಲ ಮೇಂಟೈನ್ ಮಾಡಿಕೊಂಡು ಹಾಗೆ ವರ್ಕು ಮಾಡಿಕೊಂಡು ಮನೆ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟನೇ ಆಗ್ತಿದೆ. ಆದರೂ ಬಿಡಬಾರ್ದು ಅಂತ ಮಾಡ್ತಾಯಿದ್ದೀನಿ. ಮನೆಯವರು ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು ಈ ಥರ ಒಂದು ಶಾರ್ಟ್ಸ್ ಎಲ್ಲ ತೆಗ್ದಿದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.